ಈಗ ರಾಜ್ಯ ಮಟ್ಟದಲ್ಲಿ ಇಡೀ ಈ ರಾಜ್ಯ ನೋಡ್ತಾ ಇದ್ದೆ ಒಬ್ಬ ಎಲ್ಲ ಕಾಂಗ್ರೆಸ್ ಅಧ್ಯಕ್ಷರನ್ನ ಈ ರೀತಿ ನಡ್ಕೊಂಡಿರೋದು ನನಗನಿಸಿದ ಇದು ಅಪ್ರತಮವಾಗಿದೆ ಇದನ್ನು ಮಾಡಿದವರು ಇದಕ್ಕೆ ಪ್ರೋತ್ಸಾಹ ಮಾಡಿದವರು ಸರಿ ಇಲ್ಲ ವ್ಯವಹಾರಗಳು ಬಂದರೆ ಕುಂತು ಬಗೆಹರಿಸಬೇಕು ಒಂದು ದೊಡ್ಡ ಪಕ್ಷ ಏರ್ಫೇರುಗಳು ಭಿನ್ನಾಭಿಪ್ರಾಯ ಬರ್ತದೆ ಆದರೆ ಈ ಮಟ್ಟಕ್ಕೆ ಒಬ್ಬ ಅಧ್ಯಕ್ಷನ ಮಾತಾಡೋದು ಇದು ಖಂಡನೀಯ ಇದು ಯಾರು ಪಾತ್ರ ಇದ್ದಾರೋ ಅದ್ರ ಮೇಲೆ ಕ್ರಮ ತಗೊಬೇಕಂತ ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಿಗೆ ಹೇಳ್ತಾರೆ ಆಗಿತ್ತು ಚಿಕ್ಕ ವಿಶೇಷ ದೊಡ್ಡದು ಮಾಡ್ಕೊಂಡು ಬರೋದಾಗಿತ್ತು ಇದನ್ನು ಒಬ್ಬ ಅಧ್ಯಕ್ಷರನ್ನ ಮಾತಾಡಿರೋದು ಕಣ್ಣನಿ ಅಧ್ಯಕ್ಷ ಅಧ್ಯಕ್ಷನೇ ಅಧ್ಯಕ್ಷರು ಅದನ್ನು ಅಪಮಾನ ಮಾಡೋದು ಪ್ರದೇಶ್ ಕಾಂಗ್ರೆಸ್ ಸಮಿತಿಗೆ ಅಪಮಾನ ಅಂತಂದರೆ ಇದು ನಿಜವಾದೂ ಕಾಂಗ್ರೆಸ್ವ್ರು ಯಾರಾದರೂ ಆಗಿಲ್ಲ ಈ ಕೆಲಸ ಮಾಡ್ತಾ ಇಲ್ಲ ಕೂಡ ನೋವಾಗಿದೆ ಅವರೇನೆ ಮುಂದುವರಿತಾರೆ ಬಿಜೆಪಿಯ ಒತ್ತಾಯ ಜಾಸ್ತಿ ಆಗಿದೆ ಹೋರಾಟ ಮಾಡ್ತೀವಿ ಅವ್ರಿಗೆ ಯಾರು ಹೇಳಿ ರಾಜೀನಾಮ ಕೊಡೋದಿಲ್ಲ ನಡ್ರಿ